ಸುಮಾರಷ್ಟು ಕಮೆಂಟ್ಸ್ ನನಗೆ ಪಿಗ್ಮೆಂಟೇಷನ್ಗೆ ಬರ್ತಾ ಇದೆ. ಅಂದರೆ ಯಾವ್ಯಾವ ನನ್ನ ಕಮೆಂಟ್ಸ್ ಬರ್ತಿದೆಯೋ ಆಲ್ಮೋಸ್ಟ್ ಎಂಬತ್ತು ಪರ್ಸೆಂಟು ಪಿಗ್ಮೆಂಟೇಷನ್ಗೆ ಬರ್ತಿದೆ. ಕೆಲವ್ರಿಗೆ ನಾನು ಮುಲತಿ ಮತ್ತು ಹಸಿ ಹಾಲು ಹಾಕಿದೆ, ಕೆಲವ್ರಿಗೆ ಸೂಟ್ ಆಗಿದೆ. ಇನ್ನು ಕೆಲವ್ರಿಗೋಸ್ಕರ ನಾನು ಹೋಮ್ ರೆಮಿಡಿ ಹೇಳ್ತಿದ್ದೀನಿ, ವೆರಿ ಎಫೆಕ್ಟಿವ್. ಬಟ್ ಇದು ನೀವು ದಿನ ಮಾಡಬೇಕು. ಮುಲತಿ ಮತ್ತು ರಾ ಮಿಲ್ಕು ನಾನು ಏನು ಹೇಳಿದೆ, ವಾರಕ್ಕೆ ಮೂರು ದಿನ, ಕಮ್ಮಿ ಆದರೆ ವಾರಕ್ಕೆ ಎರಡು ದಿನ, ಮತ್ತು ಕಮ್ಮಿ ಆದರೆ ವಾರಕ್ಕೆ ಒಂದು ದಿನ, ಆಮೇಲೆ ಸ್ಟಾಪ್, ಯಾವಾಗ ಬೇಕೋ ಆವಾಗ ಅಂತ ಹೇಳಿದ್ದೀನಿ. ಎಲ್ಲದಕ್ಕೂ ಮುಂಚೆ ಪ್ಯಾಚ್ ಟೆಸ್ಟ್ ಎಲ್ಲ ವೀಡಿಯೋಲೂ ಹೇಳಿದ್ದೀನಿ, ಓಕೆನಾ? ಈ ಇದನ್ನು ಕ್ಲಿಯರ್ ಮಾಡಿದ್ದೀನಿ. ಈಗ ಹೇಮಾ ನಮಗೆ ಮುಲತಿ ಪೌಡ್ರು ಏನಂತೀವಿ ಪ್ಯಾಚ್ ಟೆಸ್ಟಲ್ಲಿ ಅಲರ್ಜಿ ಆಗಿದೆ ಅಂತ ಹೇಳೋರಿಗೆ ಇವತ್ತು ಒಂದು ಹೋಮ್ ರೆಮಿಡಿ ತಂದಿದ್ದೀನಿ ಫ್ರೆಂಡ್ಸ್. ಇದನ್ನು ನೀವು ದಿನಾ ಮಾಡಬೇಕಾಗುತ್ತೆ. ಒಂದು ವಾರದಲ್ಲೇ ನಿಮಗೆ ಕೆಲವೊಂದು ರಿಸಲ್ಟ್ ಬಂದ್ಬಿಡುತ್ತೆ, ಗ್ಯಾರಂಟಿ ಬರುತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್, ಓಕೆನಾ? ಇವತ್ತು ತಂದಿರೋ ಹೋಮ್ ರೆಮಿಡಿ ಫುಲ್ ಫೇಸ್ ಪಿಗ್ಮೆಂಟೇಷನ್ಗೆ, ಯಾರಿಗೆ ಮುಲತಿ ಆಗಲ್ಲ ಅನ್ನೋರಿಗೆ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ವಾಚ್ ಮಾಡಿ, ನಾನು ಕ್ಲಿಯರಾಗಿ ಹೇಳಿದ್ದೀನಿ. ಸುಮಾರು ಜನ ಪ್ರಾಡಕ್ಟ್ಸ್ ಬಂದಿಲ್ಲ ಅಂತ ಹೇಳ್ತಿದ್ದವ್ರು ನೆನ್ನೆ ಕಮೆಂಟ್ಸ್ ಬಂತು. ಮಮತಾ ರಾವ್ ಸಿಸ್ಟರು ಅಷ್ಟೇ, ಅವ್ರು ಫೋನ್ ಎತ್ತುತ್ತಿಲ್ಲ ಅಂತಿದ್ರು. ನಾನು ಹೋಗಿ ಅವ್ರ ಹತ್ರ ಎಲ್ಲ ಮಾತಾಡಿದೆ. ಮಮತಾ ಮ್ಯಾಮ್ ನಿಮಗೂ ಸಿಕ್ಕಿದೆ ಪ್ರಾಡಕ್ಟು ಅಂತ ಅಂದ್ಕೊಳ್ತೀನಿ. ಇವತ್ತು ಜಯ ಮ್ಯಾಮ್ಗೆ ನಿಮಗೋಸ್ಕರ, ನನಗೆ ಅಲರ್ಜಿ ಹೇಮಾ ಮುಲತಿ ಪಿಂಪಲ್ಸ್ ಆಗ್ತಿದೆ ಅಂತ ಹೇಳಿದಿಲ್ಲ ಜಯ ಮ್ಯಾಮ್, ನಿಮಗೋಸ್ಕರ ಇವತ್ತಿನ ಹೋಮ್ ರೆಮಿಡಿ ತಂದಿದ್ದೀನಿ. ಯಾರ್ಯಾರು ಜಯ ಮ್ಯಾಮ್ ಥರ ಮುಲತಿ ಪ್ಯಾಚ್ ಟೆಸ್ಟಲ್ಲಿ ಆಗಿಲ್ಲ, ಅವ್ರಿಗೆ ಒಂಥರ ಏನಂತೀವಿ ಇರಿಟೇಷನ್ ಆಗಿದೆ ಕೈಯಲ್ಲಿ ಹಾಕಿ ನೋಡಿದವ್ರಿಗೆ ಅನ್ನೋಕ್ಕೆ ಇವತ್ತು ಹೋಮ್ ರೆಮಿಡಿ ತಂದಿದ್ದೀನಿ. ಇದನ್ನು ದಿನ ಹಾಕಬೇಕು, ಏಳು ದಿನ, ಒನ್ ವೀಕ್ ಕಂಟಿನ್ಯೂಸ್ ಆಗಿ ದಿನ ಇದನ್ನು ಹಾಕಿ ಎಂಟನೇ ದಿನ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಫೇಸಲ್ಲಿ, ಓಕೆನಾ? ಇದನ್ನು ಕಂಟಿನ್ಯೂ ಮಾಡ್ತಾ ಇರ್ಬೋದು. ಮನೇಲಿ ಏನೂ ಸೈಡ್ ಎಫೆಕ್ಟ್ ಇಲ್ಲ. ಮೂರು ಪದಾರ್ಥ ಬಳಸಿದ್ದೀನಿ, ಎಲ್ಲ ಆರ್ಗ್ಯಾನಿಕ್ಕು. ಇದರಲ್ಲಿ ಯಾವುದಾದ್ರೂ ನಿಮ್ಗೆ ಅಲರ್ಜಿ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಇದಂತೂ ರಾಮಬಾಣ. ನಾ ಹೇಳಿದ ಮುಲತಿನೂ ಅಷ್ಟೇ ರಾಮಬಾಣ. ಮುಲತಿಗೆ ಅಲರ್ಜಿ ಪ್ಯಾಚ್ ಟೆಸ್ಟ್ ನಮ್ಗೆ ಆಗಿಲ್ಲ ಹೇಮ ಅನ್ನೋರಿಗೆ ಇವತ್ತು ಜಯಮಾಮ್ ನಿಮ್ಗೆ ಪಿಂಪಲ್ಸ್ ಆಗ್ತಿದೆ ಅಂತ ಹೇಳಿದ್ರಲ್ಲ, ನಿಮಗೋಸ್ಕರ ಇವತ್ತಿನ ವೀಡಿಯೋ ಡೆಡಿಕೇಟ್ ಮಾಡ್ತೇನೆ. Thank you so much Mamata ma'am. ನೀವೆಲ್ಲ ಆರ್ಡರ್ ಮಾಡಿ ನನಗೆ ಫೀಡ್ಬ್ಯಾಕ್ ಕೊಟ್ಟಿದ್ದೀರಾ. ಇದೇ ಥರ ನನಗೆ ನಿಮ್ಮ ಒಳ್ಳೊಳ್ಳೆ ಫೀಡ್ಬ್ಯಾಕ್ ಬೇಕು. ಮತ್ತು ನಮ್ಮ ಅಶ್ವಿನಿ ಸಿಸ್ಟರು, ನಾನು ನಿಮ್ಗೆ thanks ಹೇಳ್ಬೇಕು ಅಶ್ವಿನಿ ಸಿಸ್ಟರ್, ನೀವು ನನಗೆ thanks ಹೇಳ್ತಿದ್ದೀರಾ. Thank you so much ನಿಮ್ಮೆಲ್ಲ ಪ್ರೀತಿ ವಿಶ್ವಾಸಕ್ಕೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನಾನು ಕಮ್ಮಿ ಕ್ವಾಂಟಿಟಿ ಮಾಡ್ಕೊಳ್ತಿದ್ದೀನಿ. ನಾವು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಅಕ್ಕಿ ರೊಟ್ಟಿ ಎಲ್ಲ ಮಾಡ್ಕೊಳ್ತೀವಲ್ಲ ಅದೇ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಆಲೂಗೆಡ್ಡೆಯನ್ನು ತುರಿದಿಟ್ಕೊಂಡಿದ್ದೀನಿ, ಒಂದು ಅರ್ಧ ಚಮಚ ರಸ ಮತ್ತು ಒಂದು ಸ್ವಲ್ಪ ಟೊಮೆಟೊ ರಸ ಬೇಕು. ಈಗ ಫಸ್ಟ್ ಏನು ಮಾಡಬೇಕು ಅಂದರೆ ಅಕ್ಕಿ ಹಿಟ್ಟು ಇದನ್ನು ದಿನ ಮಾಡಬೇಕು, ಓಕೆನಾ ಫ್ರೆಂಡ್ಸ್? ಈಗ ನಾನಿಲ್ಲಿ ಆಲೂಗೆಡ್ಡೆ ತೊಗೊಂಡಿದ್ದೀನಲ್ಲ, ಈ ಆಲೂಗೆಡ್ಡೆನ ರಸ ತೊಗೊಳ್ತೀನಿ. ಇದು ಎಷ್ಟಾಗುತ್ತೋ ಅಷ್ಟು ರಸ ತಗೊಳ್ತೀನಿ ನಾನು. ನಮಗೆ ಕಮ್ಮಿ ಕ್ವಾಂಟಿಟಿ ಮಾಡಿದೆ, ನೀವು ಜಾಸ್ತಿ ಆದರೆ ಜಾಸ್ತಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದು ಏನೂ ಆಗೋಲ್ಲ, ಯಾಕಂದರೆ ನನಗೆ ಇಲ್ಲಿ ಟೊಮೆಟೊ ರಸನೂ ಇದೆ. ಸೊ ಇದೆರಡು ಮಿಕ್ಸ್ ಮಾಡಿಕೊಂಡು ಇದೊಂದು ಪೇಸ್ಟ್. ಇದಕ್ಕೆ ರೋಸ್ ವಾಟ್ರು, ಗ್ಲಿಸರೀನು ಏನೂ ಹಾಕ್ಬಾರ್ದು ಫ್ರೆಂಡ್ಸ್. ಇಷ್ಟೇ ಪೇಸ್ಟು ನೋಡಿ, ಇಷ್ಟೇ ಇರಬೇಕು ಪೇಸ್ಟ್ ನಮಗೆ, ಓಕೆನಾ? ಇದೀಗ ಅಪ್ಲೈ ಮಾಡೋಂಗಿಲ್ಲ, ಇದು ಈ ಬೌಲಲ್ಲೇ ಇರಲಿ. ನಾನು ಹೇಳ್ತೀನಿ ಯಾವಾಗ ಅಪ್ಲೈ ಮಾಡಬೇಕು ಅಂತ. ಇಷ್ಟು ರೆಡಿ ಮಾಡಿ ಇಟ್ಕೊಂಬಿಡಿ ನೋಡಿ ಫ್ರೆಂಡ್ಸ್. ಈಗ ಆ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡ್ವಲ್ಲ, ಏನು ಹೇಳಿ, ಆಲೂಗೆಡ್ಡೆ ರಸ, ಟೊಮೆಟೊ ರಸ ಮತ್ತು ಅಕ್ಕಿ ಹಿಟ್ಟು. ಎಲ್ಲದಕ್ಕಿಂತ ಮುಂಚೆ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಓಕೆ, ನಿಮಗೆ ಟ್ರಾನ್ಸ್ಪರೆಂಟ್ ಸಿಕ್ಕಿದ್ರೆ ಅದು ಬೆಸ್ಟು, ನನಗೆ ಸಿಕ್ಕಿಲ್ಲ. ಫಸ್ಟು ಅಲೋವೆರಾ ಜೆಲ್ ತೊಗೊಳ್ತಿದ್ದೀನಿ. ಯಾರ್ಯಾರು ಮುಲತಿಗೆ ಅಲರ್ಜಿ ಪ್ಯಾಚ್ ಟೆಸ್ಟ್ ಫೇಲ್ ಆಗಿದೆ ಅನ್ನೋರಿಗೆ ಇವತ್ತಿನ ವೀಡಿಯೋ ಡೆಡಿಕೇಟ್ ಮಾಡ್ತಾಯಿದ್ದೀನಿ ಫುಲ್ ಫೇಸ್ ಪಿಗ್ಮೆಂಟೇಷನ್ಗೆ. ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿದ್ವಾ? ಓಕೆ, ಅಪ್ಲೈ ಮಾಡಿ ಇದನ್ನು ಒಂದು ಐದರಿಂದ ಆರು ನಿಮಿಷ, ಅಬ್ಬಬ್ಬ ಅಂದರೆ ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡೋಣ. ಓಕೆನಾ? ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಚೆನ್ನಾಗಿ ಎಲ್ಲ ಕಡೆ ಅಪ್ಲೈ ಮಾಡಿ ಬಿಟ್ಬಿಡಿ. ಒಂದು ಎಂಟು ನಿಮಿಷದಿಂದ ಒಂಬತ್ತು ನಿಮಿಷ ಆಗಿದೆ. ಈಗ ಡ್ರೈ ಆಗಿದೆ. ಡ್ರೈ ಆಗಿದೆ ಅಂದರೆ ಎಲ್ಲ ಎಳ್ಕೊಂಬಿಟ್ಟಿದೆ ಮಾಯ್ಶ್ಚರೈಸರ್, ಏನು ಮಾಯ್ಶ್ಚರೈಸರ್ ಇಲ್ಲ ಅದರೊಳಗೆ, ಫುಲ್ಲು ಎಳ್ಕೊಂಬಿಟ್ಟಿದೆ. ಈಗ ನಾವೇನು ಮಾಡಬೇಕು ಅಂದರೆ, ಅದೇನು ಮಾಡ್ಕೊಂಡಿದ್ವಿ ಪೇಸ್ಟ್ ಹೇಳಿ, ಅಕ್ಕಿ ಹಿಟ್ಟು ಮತ್ತು ನಮ್ಮ ಆಲೂಗೆಡ್ಡೆ ರಸ ಮತ್ತು ನಮ್ಮ ಟೊಮೆಟೊ ರಸ, ಓಕೆನಾ? ಅದನ್ನು ಫುಲ್ಲು ಫೇಸ್ಗೆ ಹಾಕಿ ಈ ಥರ ಅಪ್ಲೈ ಮಾಡಬೇಕು. ಇದು ಒಂದು ಹತ್ತು ನಿಮಿಷ ಬಿಡಬೇಕು ಮುಖದಲ್ಲಿ. ಇದನ್ನು ದಿನಾ ಮಾಡ್ಕೊಂಬನ್ನಿ, ಎಂಟನೇ ದಿನ ನೀವೇ ನನಗೆ ಹೇಳ್ತೀರ. ಇದರಲ್ಲಿ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ ಅಲ್ಲ ಫ್ರೆಂಡ್ಸ್? ಅಲೋವೆರಾ ಜೆಲ್ ಎಲ್ಲರಿಗೂ ಆಗುತ್ತಲ್ವ? ಯಾರಿಗಾದ್ರೂ ಆಗಲ್ಲ ಅಂದರೆ ಹೇಳಿ, ನನಗೆ ಆಲ್ಟರ್ನೇಟಿವ್ ಹೇಳ್ತೀನಿ. ನೋಡಿ, ಇದನ್ನು ಎಲ್ಲ ಕಡೆ ಅಪ್ಲೈ ಮಾಡಿ ಬಿಟ್ಬಿಡಿ. ಹಾಂ, ಹತ್ತು ನಿಮಿಷ ಆದಮೇಲೆ ಇದನ್ನು ನೀಟಾಗಿ ವಾಶ್ ಮಾಡ್ತೀನಿ. ಓಕೆನಾ? ಇದನ್ನು ಡೈಲಿ ಮಾಡ್ಕೊಂಡು ಬರ್ಬೋದು ನೀವು, ಏನೂ ಸೈಡ್ ಎಫೆಕ್ಟ್ ಆಗಲ್ಲ. ಅಕಸ್ಮಾತ್ ನಮ್ಗೆ ಏನಾದ್ರು ಸೈಡ್ ಎಫೆಕ್ಟ್ ಇದೆ ಹೇಮಾ ಅಂತಂದರೆ ಅದು ಹೇಳಿ. ಯಾರ್ಯಾರು ಮುಲತಿಗೆ ಪ್ಯಾಚ್ ಟೆಸ್ಟ್ ಆಗಲಿಲ್ವೋ ಅಂಥವ್ರಿಗೆ ಇವತ್ತು ರಾಮಬಾಣ ನಮ್ಮ ಪಿಗ್ಮೆಂಟೇಷನ್ಗೆ. ಓಕೆನಾ? ಇದು ಒಂದು ಹತ್ತು ನಿಮಿಷ ಡ್ರೈ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ ಸಿಗ್ತೀನಿ ಮಿನಿಮಮ್ ಎಂಟು ನಿಮಿಷ. ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಗಿದೆ ನೋಡಿ. ಈ ಥರ ಒಂದು ಸ್ಟ್ರೋಕ್ ಕೊಟ್ಟು ಮಸಾಜ್ ಕೊಟ್ಟು ನೋಡಿ, ಚೇಂಜಸ್ ನಿಮಗೆ ಗೊತ್ತಾಗುತ್ತೆ. ಒಂದು ಕಡೆ ವೈಪ್ ಮಾಡ್ತೀನಿ ನೋಡಿ. ಸೊ ಫುಲ್ ಫೇಸ್ ವಾಶ್ ಮಾಡಿಬಿಡ್ತೀನಿ. ಇಮಿಡಿಯೇಟ್ ಗ್ಲೋ ಇದೆ, ಸ್ವಲ್ಪ ಸ್ಕಿನ್ ಬ್ರೈಟ್ನಿಂಗ್ ಎಫೆಕ್ಟು ಇದೆ ನೋಡಿ.
ಸೊ ನನಗೆ ಮುಲತಿಗೆ ತುಂಬ ಪ್ಯಾಚ್ ಟೆಸ್ಟ್ದು ಇದು ಬರ್ತಾಯಿತ್ತು. ಕೆಲವರು ಪ್ಯಾಚ್ ಟೆಸ್ಟ್ ಆಗ್ತಾ ಇಲ್ಲ ಅಂತ ಹೇಳ್ತಾಯಿದ್ರು. ಸೊ ಅಂಥವ್ರಿಗೆ ಇವತ್ತು ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ನಾನೇನು ಇದು ತಂದಿದ್ದೀನೋ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟಲ್ಲಿ ಮೈಲ್ಡ್ ಬ್ಲೀಚಿಂಗ್ ಏಜೆಂಟ್ ಇದೆ. ಟೊಮೆಟೊ ಮತ್ತು ಆಲೂಗೆಡ್ಡೆಲೂ ಮೈಲ್ಡ್ ಬ್ಲೀಚಿಂಗ್ ಏಜೆಂಟ್ ಇದೆ. ನಾವು ಫಸ್ಟು ಮಾಯಿಶ್ಚರೈಸರ್ ಹಾಕಿದ್ವಿ, ಏನೋ ಅಲೋವೆರಾ ಜೆಲ್ ಹಾಕಿದ್ವಿ ಮುಖಕ್ಕೆ ಅಲ್ವಾ? ನೋಡಿ ಹೆಂಗಿದೆ ಅಂತ. ಸೊ ಯಾರ್ಯಾರು ಪಿಗ್ಮೆಂಟೇಷನ್ ಇದೆ, ಪ್ಯಾಚ್ ಟೆಸ್ಟ್ ವರ್ಕ್ ಆಗ್ತಿಲ್ಲ ಮುಲತಿದು, ಇದನ್ನು ಡೆಫಿನೆಟಾಗಿ ಟ್ರೈ ಮಾಡಿ ಅಂತ ಹೇಳ್ತಾ ಸಂಜೆ ಒಂದು ಅದ್ಭುತವಾದ ವೀಡಿಯೋ ಬರುತ್ತೆ, ಡೆಫಿನೆಟಾಗಿ ವಾಚ್ ಮಾಡಿ. ನಾನು ಏನು ಮಾಡಿದೆ ಅದಕ್ಕೆ ಅಂತಲೂ ನನಗೆ ಯಾರಾದರೂ ಗೆಸ್ ಮಾಡೋಂಗೆ ಗೆಸ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ.
ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಯಾರ್ಯಾರು ಮುಲತಿಗೆ ಪ್ಯಾಚ್ ಟೆಸ್ಟಲ್ಲಿ ಅಲರ್ಜಿ ಆಗಿದ್ದು ಕಂಟಿನ್ಯೂಸ್ ಆಗಿ ಇದನ್ನು ಏಳು ದಿನ ಮಾಡಿ, ಎಂಟನೇ ದಿನ ನೀವೇ ರಿಸಲ್ಟ್ ನೋಡ್ತೀರಾ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತೀನಿ. ಸಂಜೆ ಒಂದು ಅದ್ಭುತವಾದ ವೀಡಿಯೋ ಬರ್ತಿದೆ. ನನ್ನ ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ನಿಮಗೆ ಒಂದು ವಿಡಿಯೋ ಶೇರ್ ಮಾಡ್ತೀನಿ. ಯಾವ ರೀತಿ ನನ್ನ ವೆಯ್ಟ್ನ ನಾನು ರೆಡ್ಯೂಸ್ ಮಾಡಿಕೊಂಡೆ, ತೊಂಬತ್ತು ಕೆ ಜಿಯಿಂದ ಈಗ ಅರವತ್ತೇಳು ಕೆ ಜಿ ಬಂದಿದ್ದೀನಿ ಅನ್ನೋದು ಇವತ್ತಿನ ಈವ್ನಿಂಗ್ ವೀಡಿಯೋಲಿ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ದಯವಿಟ್ಟು ವಾಚ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.